ಈ ಸುದ್ದಿಯನ್ನ republic kannada ಮಧ್ಯಾಹ್ನದಿಂದಲೂ ಕೂಡ ಪ್ರಸಾರ ಮಾಡ್ತಾ ಇದೆ, ಹಾಗೆ ಬೇರೆ ಮಾಧ್ಯಮಗಳಲ್ಲೂ ಕೂಡ ಇದು ಪ್ರಸಾರ ಆಗಿದೆ. ಆದ್ರೆ ಈಗಷ್ಟೇ ಕೆಲವೇ ನಿಮಿಷಗಳ ಹಿಂದೆ ಕಾಂಗ್ರೆಸ್ನ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ ಇದು ಸುಳ್ಳು ಸುದ್ದಿ, ಪರ್ಸನಲ್ ಪ್ರೈವೇಟ್ ವಿಸಿಟ್ಗೋಸ್ಕರ ಡಿಕೆ ಶಿವಕುಮಾರ್ ಅವರು ಹೋಗಿದ್ದಾರೆ, 16ನೇ ತಾರೀಕು ವಾಪಸ್ ಬರ್ತೀನಿ, ಇದೊಂದು ಪ್ರೈವೇಟ್ ವಿಸಿಟ್ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರೇ ಬರೆದಿರುವ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬರೆದಿರುವ ಒಂದು ಪತ್ರವನ್ನ ಪೋಸ್ಟ್ ಮಾಡಿ ತನ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಸ್ಪಷ್ಟೀಕರಣ ನೀಡೋ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ. ಆದರೆ ರಾಜಕೀಯದಲ್ಲಿ ಯಾವುದು ಇಲ್ಲ ಅಂತಾರೆ ಅದು ಹೌದು ಆಗಿರುತ್ತೆ ಅನ್ನೋದಕ್ಕೆ ಹಿಂದೆ ಅನೇಕ ಉದಾಹರಣೆಗಳು ಸಿಕ್ಕಿದೆ. ಇದು ಕೂಡ ಹಾಗೇನಾ ಗೊತ್ತಿಲ್ಲ, ವೀಕ್ಷಕರ ವಿವರಣೆಗೆ ಬಿಡ್ತಿದ್ದೀವಿ. ಫಾರ್ ಎಕ್ಸಾಂಪಲ್, ಮೂಡಾ ವಿಚಾರದಲ್ಲೂ ಕೂಡ ತಪ್ಪೇ ಆಗಿಲ್ಲ ಅಂತಂದ್ರು, ಇವತ್ತು ಕೋರ್ಟ್ನಲ್ಲಿದೆ. ದರ್ಶನ್ ವಿಚಾರದಲ್ಲಿ ರಾಜಾತಿಥ್ಯ ಕೊಡ್ತಿಲ್ಲ ಅಂತಂದ್ರು, ಫೋಟೋಗಳು ವೈರಲ್ ಆಯ್ತು. ಹೀಗಾಗಿ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷಗಳು ಹೇಳಿದ್ದೆಲ್ಲವೂ ಕೂಡ ನಿಜವೇ ಆಗಿರುತ್ತಾ ಇವತ್ತು ಕೊಟ್ಟ ಕ್ಲಾರಿಫಿಕೇಶನ್ ರೀತಿಯಲ್ಲಿ? ಈ ವಿಚಾರವನ್ನ ಕೂಡ ವೀಕ್ಷಕರ ವಿವೇಚನೆಗೆ ಬಿಟ್ಟು ಯಾಕೆ ಡಿಕೆ ಶಿವಕುಮಾರ್ ಅವರ ಈ ಅಮೆರಿಕಾ ವಿಸಿಟ್ ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ ಅನ್ನೋದಕ್ಕೆ ಪೂರಕವಾದ ಒಂದಷ್ಟು ಅಂಶಗಳನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಅಮೆರಿಕಾದಲ್ಲಿ ಸದ್ಯ ಅಧ್ಯಕ್ಷೀಯ ಚುನಾವಣೆಯ ಕಾವು ಜೋರಾಗಿ ನಡೀತಾ ಇದೆ. ನವೆಂಬರ್ನಲ್ಲಿ ಚುನಾವಣೆ ನಡೆಯೋದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಡೆಮೊಕ್ರೆಟಿಕ್ ಪಕ್ಷದಿಂದ ಕಮಲಾ ಹ್ಯಾರಿಸ್, ಭಾರತೀಯ ಮೂಲದವರು, ಸ್ಪರ್ಧೆಗೆ ಇಳಿದಿದ್ದಾರೆ. ಸದ್ಯ ಉಪಾಧ್ಯಕ್ಷೆಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಕಮಲಾ ಹ್ಯಾರಿಸ್ ಅವರು. ಈಗ ನಡೆಯೋ ಚುನಾವಣೆಯಲ್ಲಿ ಅಧ್ಯಕ್ಷೆಯೇ ಆಗ್ಬೇಕು ಅಂತ ಹೇಳಿ ಕಂಟೆಸ್ಟ್ ಮಾಡ್ತಿದ್ದಾರೆ. ಅಮೆರಿಕಾದಲ್ಲಿ ಭಾರತೀಯರ ಸಂಖ್ಯೆ ಹೆಚ್ಚಿದೆ, ಮತಗಳು ಹೆಚ್ಚಿದೆ, ಹಾಗೆ ಭಾರತೀಯರ ಮತಗಳು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ ಕೂಡ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ. 2019ರಲ್ಲಿ ಟ್ರಂಪ್ ಪರ ಅಮೆರಿಕಾದಲ್ಲಿ ಮೋದಿ ಪ್ರಚಾರವನ್ನ ಮಾಡಿದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬಹುದು. ಆದ್ರೆ ಈ ಬಾರಿ ಟ್ರಂಪ್ ಪರ ಪ್ರಚಾರ ಮಾಡ್ತಾ ಇಲ್ಲ ಮೋದಿ, ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಅನ್ನೋದಕ್ಕೆ ಪೂರಕವಾದ ಒಂದಷ್ಟು ಘಟನೆಗಳು ನಡೀತಾ ಇದೆ. ಆಗ ಟ್ರಂಪ್ ಮಾಡಿಕೊಂಡ ಪ್ರಮಾದದಿಂದ ಮೋದಿ ಪ್ರಚಾರ ವ್ಯರ್ಥ ಆಯಿತು, ಅದರಿಂದ ಹೆಚ್ಚಿನ ಲಾಭ ಏನು ಟ್ರಂಪ್ಗೆ ಲಭ್ಯವಾಗಲಿಲ್ಲ. ಇದೀಗ ರಾಜಕಾರಣಿಗಳು, ಭಾರತದ ರಾಜಕಾರಣಿಗಳ ಪಾತ್ರ ಪ್ರಭಾವ ಎಷ್ಟು ಇರುತ್ತೆ ಚುನಾವಣೆ ಮೇಲೆ ಅನ್ನೋದನ್ನ ಅರಿತಿರುವ ಅಮೆರಿಕಾದ ಇತರೆ ರಾಜಕೀಯ ಪಕ್ಷಗಳು, ಇನ್ಫ್ಯಾಕ್ಟ್ ಡೆಮಾಕ್ರೆಟಿಕ್ ಪಾರ್ಟಿ, ಕಾಂಗ್ರೆಸ್, ಇಲ್ಲಿನ ಭಾರತದ ಕಾಂಗ್ರೆಸ್ ನಾಯಕರ ಸಹಾಯವನ್ನ ಪರೋಕ್ಷವಾಗಿ ಪಡೆಯುವ ಪ್ರಯತ್ನ ಮಾಡ್ತಾ ಇದೆಯಾ, ಅದರ ಭಾಗವಾಗಿಯೇ ಈ ಆಹ್ವಾನವ ಅನ್ನೋ ಅನುಮಾನ. ಕಾಂಗ್ರೆಸ್ ನಾಯಕರ ಆಹ್ವಾನದ ಹಿಂದೆ ಸಾಲು ಸಾಲು ಕಾರಣಗಳು ಕೂಡ ಕಂಡು ಬರ್ತಾ ಇದೆ. ಡೆಮೊಕ್ರೆಟಿಕ್ ಪಕ್ಷ, ಅಮೆರಿಕದ ಡೆಮೊಕ್ರೆಟಿಕ್ ಪಕ್ಷ ಹಾಗೆ ಭಾರತದ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು, ಐಡಿಯಾಲಜಿ ಬಹುತೇಕ ಸಾಮ್ಯತೆ ಕಂಡು ಬರುತ್ತೆ ಈ ಐಡಿಯಾಲಜಿಗಳಲ್ಲಿ. ಅದೇ ರೀತಿಯಲ್ಲಿ ರಿಪಬ್ಲಿಕನ್ ಪಾರ್ಟಿ, ಅಮೆರಿಕದ ರಿಪಬ್ಲಿಕನ್ ಪಕ್ಷ ಹಾಗೆ ನಮ್ಮ ಭಾರತದ ಬಿಜೆಪಿ ಪಕ್ಷ, ಇದರ ಐಡಿಯಾಲಜಿಯಲ್ಲೂ ಕೂಡ ಸಾಮ್ಯತೆಗಳು, ಹೋಲಿಕೆಗಳು ಕಂಡುಬರುತ್ತೆ. ಹೀಗಾಗೇನೆ ಕಳೆದ ಬಾರಿ ಮೋದಿ ರಿಪಬ್ಲಿಕನ್ ಪಕ್ಷದ ಟ್ರಂಪ್ ಪರವಾಗಿ ಪ್ರಚಾರ ಮಾಡಿದ್ರು, ಐಡಿಯಾಲಜಿ ಸಾಮ್ಯತೆಯಿಂದಾಗಿ. ರಿಪಬ್ಲಿಕನ್ ಪಾರ್ಟಿ ಧ್ಯೇಯ ವಾಕ್ಯ ಅಮೇರಿಕಾ ಅಮೇರಿಕನ್ನರಿಗೆ. ಭಾರತದಲ್ಲೂ ಕೂಡ ಬಿಜೆಪಿ ಬಹುತೇಕ ಹಾಗೇನೆ, ಹಿಂದುತ್ವ, ಹಿಂದೂಗಳಿಗೇನೆ ಪ್ರಾಧಾನ್ಯತೆ, ದೇಶದ ಆಕ್ಚುಯಲ್ ಹಕ್ಕುದಾರರು ಹಿಂದೂ, ಈ ರೀತಿಯಾದ ಐಡಿಯಾಲಜಿ, ಈ ರೀತಿಯಾದ ಮಾತುಗಳು ಬಿಜೆಪಿ ಪಕ್ಷದಿಂದ ಹೊರಹೊಮ್ಮತಾ ಇರೋದನ್ನ ನಾವು ಗಮನಿಸಿದ್ವಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಇಲ್ಲಿ ಮುನ್ನಡೆಯನ್ನ ಕಂಪ್ಯಾರಿಟಿವ್ಲಿ ಪಡೆದುಕೊಂಡಿದೆ. ಪಾಪ್ಯುಲಾರಿಟಿ ಗ್ರಾಫ್ನಲ್ಲಿ ಕಾಂಗ್ರೆಸ್ ಏರಿಕೆಯ ಹಂತದಲ್ಲಿದೆ. ರಾಹುಲ್ ಗಾಂಧಿ ನಾಯಕತ್ವಕ್ಕೂ ಕೂಡ ಕೊಂಚ ಮುನ್ನಡೆ ಸಿಕ್ಕಿದೆ. ಹೀಗಾಗಿ ಕಮಲಾ ಪರ ಬ್ಯಾಟಿಂಗ್ ಮಾಡಲಿಕ್ಕೆ ಕಾಂಗ್ರೆಸ್ ನಾಯಕರು ಕಣಕ್ಕಿಳಿದಿದ್ದಾರಾ ಅಮೆರಿಕದಲ್ಲಿ? ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೆ ರಾಹುಲ್ ಗಾಂಧಿ ಅವರ ವರ್ಚಸ್ಸು, ಕರ್ನಾಟಕದಲ್ಲಿ ಡಿಕೆ ಶಿವಕುಮಾರ್ ಅವರ ವರ್ಚಸ್ಸು, ಈ ವರ್ಚಸ್ಸನ್ನೇ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಲ್ಲಿರುವ ಭಾರತೀಯ ಮೂಲದ ಮತದಾರರನ್ನ ಸೆಳಿಲಿಕ್ಕೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆಯಾ? ಇದೇ ಕಾರಣಕ್ಕೋಸ್ಕರನ ಈ ವಿಸಿಟ್ ಅನ್ನು ಅನುಮಾನ. ಇನ್ನು ಅಮೆರಿಕಕ್ಕೆ ಭಾರತ ಯಾಕೆ ಪದೇ ಪದೇ ಟಾರ್ಗೆಟ್ ಆಗ್ತಾ ಇದೆ? ಇದು ರಾಜಕೀಯ ಆಯ್ತು, ಹಾಗೆ ಅಲ್ಲಿನ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಯಾರಿಸನ್ ಆಯ್ತು. ಆದ್ರೆ ಭಾರತ ಆಸ್ ಅ ರಾಷ್ಟ್ರ, ಆಸ್ ಅ ದೇಶ ಯಾಕೆ ಅಮೆರಿಕಕ್ಕೆ ಪದೇ ಪದೇ ಟಾರ್ಗೆಟ್ ಆಗ್ತಾ ಇದೆ, ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಉಕ್ರೇನ್ ಹಾಗೆ ರಷ್ಯಾ ನಡುವೆ ನಡೀತಿರುವ ಯುದ್ಧ ಒಂದ್ ಕಡೆ, ಇಸ್ರೇಲ್ ಹಾಗೆ ಹಮಾಸ್ ನಡುವೆ ನಡೀತಾ ಇರುವ ಯುದ್ಧ ಮತ್ತೊಂದ್ ಕಡೆ. ಈ ಯುದ್ಧಗಳಲ್ಲಿ ಅಮೆರಿಕಾದ ನಿಲುವು ಜಾಗತಿಕ ಮಟ್ಟದಲ್ಲಿ ಬಹಿರಂಗವಾಗಿದೆ. ಅಮೆರಿಕಾದ ಸಿದ್ಧಾಂತಗಳು, ಅಮೆರಿಕಾದ ಬದ್ಧತೆ ಯಾವ ಮಟ್ಟಕ್ಕಿದೆ ಅಂತ ಹೇಳಿ ಎರಡೂ ಯುದ್ಧ ಸನ್ನಿವೇಶದಲ್ಲಿ ಅಮೆರಿಕ ನಡೆದುಕೊಂಡ ರೀತಿಯಿಂದ ಜಗಜ್ಜಾಹೀರಾಗಿದೆ. ತನ್ನ ರಾಜಕೀಯ ಹಿತಾಸಕ್ತಿಗೆ ಯಾವ ದೇಶವನ್ನಾದರೂ ಬಲಿ ಕೊಡಲಿದೆಯಾ ಅಮೆರಿಕ ಅನ್ನೋದಕ್ಕೆ ಪೂರಕವಾದ ಅನೇಕ ಘಟನೆಗಳು ನಡೆದು ಹೋಗಿದೆ. ಆಯಿಲ್ ಮಾಫಿಯಾದಲ್ಲಿ ಮಧ್ಯಪ್ರಾಚ್ಯ ದೇಶಗಳನ್ನ ಈಗ ಆಲ್ರೆಡಿ ಅಮೆರಿಕ ಯಾವ ಹಂತದಲ್ಲಿ ನಡೆಸ್ಕೊಂಡಿದೆ ಅನ್ನೋದನ್ನ ಜಗತ್ತು ಗಮನಿಸಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಚೀನಾ ಹಾಗೆ ರಷ್ಯಾವನ್ನ ಎದುರಿಸೋಕೆ ಅಮೆರಿಕಾಗೆ ಭಾರತವೇ ಅಸ್ತ್ರವಾಗಿ ಪರಿಣಮಿಸಿದೆ. ಹೀಗಾಗಿನೇ ಭಾರತವನ್ನ ಓಲೈಕೆ ಮಾಡಿಕೊಳ್ಳೋಕೆ ಇನ್ನಿಲ್ಲದ ಪ್ರಯತ್ನಗಳು ನಡೀತಲೇ ಇದೆ ಸತತವಾಗಿ. ಮೂರನೇ ಬಾರಿ ನರೇಂದ್ರ ಮೋದಿ ಪ್ರಧಾನಿ ಆಗೋದು ಇನ್ಫ್ಯಾಕ್ಟ್ ಅಮೆರಿಕಾದ ಬಹುಪಾಲು ರಾಜಕಾರಣಿಗಳಿಗೆ ಇಷ್ಟ ಇರಲಿಲ್ಲ. ಭಾರತ ಪ್ರಬಲವಾದಷ್ಟು ತನಗೇನೆ ಕಷ್ಟ ಅನ್ನೋದು ಅಮೆರಿಕಕ್ಕೂ ಕೂಡ ಗೊತ್ತಿರದ ವಿಚಾರವೇನಲ್ಲ. ಕಾಂಗ್ರೆಸ್ಗೆ ಚುನಾವಣೆ ವೇಳೆ ಫಂಡಿಂಗ್ ಮಾಡಿರೋ ಆರೋಪ ಕೂಡ, ಅಮೆರಿಕದ ಕಡೆಯಿಂದ ಫಂಡ್ ಆಗಿದೆ ಅನ್ನೋ ಆರೋಪ ಕೂಡ ಒಂದ್ ಕಡೆ ಇದೆ. ಸತ್ಯಾಸತ್ಯತೆ ಚರ್ಚೆ ಕೂಡ ಅದಕ್ಕೆ ಪ್ಯಾರಲಲ್ ಆಗೇ ನಡೀತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭಾರತದಲ್ಲಿ ಗೆಲ್ಲಬೇಕು ಅನ್ನೋ ಉದ್ದೇಶ ಅಮೆರಿಕ ಹೊಂದಿದೆಯಾ? ಮತ್ತೆ ಬಿಜೆಪಿ ಗೆದ್ರೆ ಅಮೆರಿಕ ರಾಜತಾಂತ್ರಿಕತೆಗೆ ಹೊಡೆತ ಬೀಳಲಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಬಿಜೆಪಿ ಗೆದ್ರೆ ಅಮೆರಿಕ ಹಿತಾಸಕ್ತಿ ವಿರುದ್ಧ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಎರಡು ಪ್ರಮುಖ ಯುದ್ಧ ಸನ್ನಿವೇಶದಲ್ಲಿ ಅಮೆರಿಕದ ಕೆಲ ಮಾತುಗಳನ್ನ ಧಿಕ್ಕರಿಸಿ ಭಾರತ, ಅಂದ್ರೆ ಭಾರತದಲ್ಲಿ ಆಡಳಿತವನ್ನು ನಡೆಸ್ತಾ ಇರುವ ಬಿಜೆಪಿ ಪಕ್ಷ ನಡೆದುಕೊಂಡಿದೆ ಅನ್ನೋದು ಅಮೆರಿಕ ಗಮನಿಸಿದೆ.
ಇದೆಲ್ಲದರ ಜೊತೆ ಜೊತೆಗೆ ಮೋದಿಗೆ ರಷ್ಯಾ ಸೇರಿದಂತೆ ಅಮೆರಿಕ ವಿರೋಧಿ ದೇಶಗಳ ಜೊತೆಯಲ್ಲಿ ಉತ್ತಮವಾದ ಸ್ನೇಹ ಸಂಬಂಧ ಇದೆ. ಭಾರತವನ್ನ ಹಣಿಯೋಕೆ ಪಾಕಿಸ್ತಾನ ಹಾಗೆ ಬಾಂಗ್ಲಾದೇಶದ ಪರಿಸ್ಥಿತಿಯನ್ನ ಅಸ್ಥಿರಗೊಳಿಸಿ ಅದೆರಡನ್ನೂ ಕೂಡ ತನ್ನ ಗ್ರೌಂಡ್ ಆಗಿ ಬಳಕೆ ಮಾಡ್ಕೊಳ್ತಿದ್ಯಾ ಅಮೆರಿಕ? ಭಾರತದ ಆಂತರಿಕತೆಯಲ್ಲಿ ಸಂಘರ್ಷವಿದ್ರೆ ಅಮೆರಿಕಕ್ಕೆ ಅನುಕೂಲ ಆಗುತ್ತೆ ಅನ್ನೋ ರೀತಿಯ ಪರಿಸ್ಥಿತಿ. ಇದೆಲ್ಲ ವಿಚಾರಗಳನ್ನ ನಾವು ಪರಿಗಣಿಸಿ ಗಮನಿಸಿದಾಗ ಅಮೆರಿಕ ಯಾಕೆ ಪದೇ ಪದೇ ಭಾರತವನ್ನ ಟಾರ್ಗೆಟ್ ಮಾಡ್ತಿದೆ, ಅದರಲ್ಲೂ ಬಿಜೆಪಿ ಅಧಿಕಾರದಲ್ಲಿರೋದು ಯಾಕೆ ಅಮೆರಿಕಕ್ಕೆ ಇಷ್ಟವಿಲ್ಲ, ಕಾಂಗ್ರೆಸ್ನ ನಾಯಕರು ಯಾಕೆ ಅಮೆರಿಕಕ್ಕೆ ಹತ್ತಿರವಾಗ್ತಿದ್ದಾರೆ ಅನ್ನೋದಕ್ಕೆ ಚರ್ಚೆಗೆ ಪೂರಕವಾದ ಅಂಶಗಳು ಬಹಿರಂಗವಾಗ್ತಾ ಇದೆ. ಇದೇ ಸತ್ಯಾನ? ಕಾದ್ ನೋಡೋಣ, ಕಾಲ ಇದಕ್ಕೆ ಉತ್ತರ ನೀಡುತ್ತೆ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.